ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಮಗೆ ಇಷ್ಟು ದಿನ ತೊಂದರೆ ಕೊಟ್ಟಂತಹ ವ್ಯಕ್ತಿಗಳು ಇನ್ನೂ ನಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಮತ್ತು ಈ ಸಮಸ್ಯೆ ಎಷ್ಟು ದಿನದ ಒಳಗೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಎರಡು ಕಾರ್ಡ್ ತೆಗೆದಿರ್ತೀನಿ. ಓಕೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಓಕೆ, ಕಾರ್ಡ್ ಶಫಲ್ ಮಾಡೋಣ. ನಿಮ್ಮ ಶತ್ರುಗಳು ಯಾರು, ಅವರ ಹೆಸರನ್ನು ಮೂರು ಬಾರಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬೇಕು. ಹೇಳಿ ಮೂರು ಸೆಕೆಂಡ್ ಕಣ್ಮುಚ್ಚಿ ಅವರ ಹೆಸರನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ಅವರು ಯಾವ ಥರ ಇನ್ನೂ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮಗೆ ತೊಂದರೆ ಕೊಟ್ಟಂತಹ ವ್ಯಕ್ತಿಗಳು ನಿಮ್ಮ ಬಗ್ಗೆ ಯಾವ ಥರ ಆಲೋಚನೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನೋಡೋಣ. ನಿಮ್ಮ ಶತ್ರುಗಳು ಯಾರೇ ಆಗಿರ್ಬೋದು, ನಿಮ್ಮ ಜೊತೆಗಿರುವಂತಹ ಶತ್ರುಗಳ ಹೆಸರನ್ನು ಮೂರು ಬಾರಿ ಹೇಳ್ಕೊಳ್ಳಿ. Okay, thank you spirit, thank you, thank you so much. ನಾನು ಇನ್ವೈಟ್ ಮಾಡಿದಂತಹ ಎಲ್ಲ ಮಾಸ್ಟರ್ಸು ಇವತ್ತಿನ ರೀಡಿಂಗಲ್ಲಿ ನನಗೆ ಗೈಡ್ ಮಾಡ್ತಾರೆ. ಅವ್ರು ಏನು ಗೈಡ್ ಮಾಡ್ತಾರೆ ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Thank you spirit, thank you, thank you universe, thank you, thank you spirit, thank you so much. Five of Wands ಮತ್ತು six of cups, seven of pentacle, sorry eight of pentacle, the magician, justice ಮತ್ತು ace of wands. Nice card. ನಿಮ್ಮ ಜೀವನದಲ್ಲಿ ನೀವು ಏನೆಲ್ಲ ಕಷ್ಟಪಟ್ಟಿದ್ರಿ ಅಂದರೆ, ಒಬ್ಬ ವ್ಯಕ್ತಿ ಇವಾಗ ನಾವು ಮೇಲ್ ಬರಬೇಕು ಅಂತ ಹೇಳಿದ್ರೆ ತುಂಬಾನೇ ಕಷ್ಟಪಡಬೇಕು. ತುಂಬ ಯಾವ ಥರ ಕಷ್ಟಪಡಬೇಕು ಅಂದರೆ, ನಮ್ಮ ಜೀವನದಲ್ಲಿ ನಾವು ಬರುವಂಥ ಎಲ್ಲ ಅಡೆತಡೆಗಳನ್ನು ಮುನ್ನುಗ್ಗಿ ನಾವು ಮೇಲ್ ಬರಬೇಕು. ಇವತ್ತು ನಮಗೆ ತುಂಬಾನೇ ಕಷ್ಟ ಕೊಟ್ಟಿರ್ತಾರೆ ಜನ. ಅಂದರೆ ನಾವು ಚೆನ್ನಾಗಿ ಬೆಳೀತಾ ಇದ್ದೀವಿ, ನಾವು ಚೆನ್ನಾಗಿ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನೂರಾರು ಜನರು, ಸಾವಿರಾರು ಜನರು, ಅಂದರೆ ಸೋಷಿಯಲ್ ವರ್ಕ್ ಮಾಡ್ತಿರ್ಬೋದು ಅಥವಾ ಬಿಸ್ನೆಸ್ ಮಾಡ್ತಿರ್ಬೋದು ಅಥವಾ ಏನೇ ನಿಮ್ಮ ಕೆಲಸದಲ್ಲಿ.
ಕೆಲಸ ಮಾಡ್ತಿರ್ಬೋದು. ಆ ಕೆಲಸ ಮಾಡುವಲ್ಲಿ ನಿಮ್ಮ ನಿಮ್ಮನ್ನು ತಳಗೆ ಹಾಕಬೇಕು ಅಂತ ಹೇಳಿ ತುಂಬ ಜನ ಕಷ್ಟಪಟ್ಟಿದ್ದಾರೆ. ನೀವು ಏನೇ ಒಂದು ಕೆಲಸ ಮಾಡಿದ್ರು ಆ ಕೆಲಸದಲ್ಲಿ ನೀವು ಯಶಸ್ವಿ ಆಗಬಾರ್ದು, ಇವರು ಯಾಕೆ ನಮ್ಗಿಂತ ಮುಂದೆ ಹೋಗ್ಬೇಕು ಅಂದರೆ ಕೆಟ್ಟ ದೃಷ್ಟಿ ಕೆಟ್ಟ ದೃಷ್ಟಿ ಹಾಕಿ ನಿಮ್ಮನ್ನ ತಳಗೆ ಎಳೆಯೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಿಮ್ಮನ್ನ ತುಂಬಾ ರೀತಿ ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ ನಿಮಗೆ. ಯಾವ ಥರ ಅಂದರೆ ಮಾನಸಿಕವಾಗಿ ತೊಂದರೆ ಕೊಟ್ಟಿರ್ಬೋದು, ಅಥವಾ ನಿಮ್ಮ ಮೈಂಡ್ ಟಾರ್ಚರ್ ಮಾಡಿರ್ಬೋದು, ಅಥವಾ ನೀವು ಹೋಗೋ ದಾರಿಯಲ್ಲಿ ಅಥವಾ ನಿಮ್ಮ ಕೆಲಸಗಳಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಮಾಡಿರ್ಬೋದು, ಅಥವಾ ರಿಲೇಶನ್ಶಿಪ್ಪಲ್ಲಾದರೆ, ಅಥವಾ ಯಾರಾದರೂ ನಿಮ್ಮ ರಿಲೇಶನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ಇನ್ನೇ ಇನ್ನೇ ಅದು ಒಂದೇ ಅಂತ ಕೆಲಸ ಅಲ್ಲ, ನೀವು ಏನೇ ಒಂದು ಕೆಲಸ ಮಾಡ್ತಿರ್ಬೋದು, ಅಥವಾ ನೀವು ಏನೇ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು, ಅಥವಾ ನಿಮ್ಮ ಮನೇಲೇ ಆಗಿರ್ಬೋದು, ಅಥವಾ ನಿಮ್ಮ ಸಮಸ್ಯೆಗಳು ಎಷ್ಟು ನೂರೆಂಟು ಸಮಸ್ಯೆಗಳು ಅಂತ ಇರ್ತವೆ. ಆ ಸಮಸ್ಯೆಗಳಿಗೆ ತುಂಬಾನೇ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ. ನಿಮ್ಮ ನೀವೇನು ಮುಂದೆ ಹೋಗಿ ಮಾಡಲೇಬಾರ್ದು ಅಂತ ಹೇಳಿ ನಿಮಗೆ ತುಂಬಾನೇ ಟಾರ್ಚರ್ ಮಾಡಿದ್ದಾರೆ. ಆ ಟಾರ್ಚರಿಂದ ನೀವು ಹೊರ ಬರಬೇಕು ಅಂತ ಹೇಳಿ ತುಂಬಾನೇ ಪ್ರಯತ್ನ ಪಟ್ಟಿದ್ದೀರಾ. ತುಂಬಾನೇ ಪ್ರಯತ್ನ ಪಟ್ಟು ನಿಮ್ಮ ಹಳೆ ಅಂದರೆ ನಿಮ್ಮ ಹಳೆಯ ಕರ್ಮಗಳನ್ನು ನೀವು ತೊಳೆದು ಹಾಕೋಬೇಕು ಅಂತ ಹೇಳಿ ತುಂಬಾನೇ ಸ್ಟ್ರಗಲ್ ಪಟ್ಟಿದ್ದಾರೆ. ಯಾವುದೇ ಥರದಲ್ಲಿ ಈ ಸಮಸ್ಯೆಯಿಂದ ಹೇಗೆ ಹೊರ ಬರಬೇಕು, ನಾ ಏನು ಮಾಡಬೇಕು ಅಂತ ಹೇಳಿ ತುಂಬಾನೇ ಕಷ್ಟಪಟ್ಟಿದ್ದೀರ. ಅಲ್ಲಿ ಕಷ್ಟಪಟ್ಟಾಗ ನಿಮ್ಮ ನಿಮ್ಮನ್ನು ಇಷ್ಟಪಡುವಂತಹ ವ್ಯಕ್ತಿಯ ಜೊತೆ ನೀವು ಚೈಲ್ಡ್ಹುಡ್ ಅಂದರೆ ನಿಮ್ಮ ಮಾನಸಿಕ ಅಂದರೆ ಎಷ್ಟು ನೀವು ಮಾನಸಿಕವಾಗಿ ಕುಗ್ಗಿದ್ರೆ, ನಿಮ್ಮ ಇನ್ನರ್ ಚೈಲ್ಡ್ ನಿಮ್ಮ ಇನ್ನರ್ ಚೈಲ್ಡ್ ಏನು ನಿಮ್ಮನ್ನ ಎಷ್ಟು ಮಾನಸಿಕವಾಗಿ ಹಿಂಸೆ ಮಾಡ್ತಾ ಇದ್ರಲ್ಲ ಅವರು, ಅವ್ರದ್ದು ನಿಮಗೆ ತುಂಬಾನೇ ಸಪೋರ್ಟ್ ಮಾಡಿದೆ. ಅಂದರೆ ನಿಮ್ಮ ಎಲ್ಲ ಹೊರ ಹಿಂದೆ ಇರುವಂತಹ ಕರ್ಮಗಳನ್ನು ದೂರ ಹಾಕಿ ನೀವು ಮುಂದೆ ಬರಬೇಕು ಅಂತ ಹೇಳಿ ಎಲ್ಲ ಅಪರ್ಚುನಿಟಿಗಳನ್ನು ಯೂನಿವರ್ಸ್ ನಿಮ್ಮ ಜೊತೆ ನಿಮಗೆ ಇಟ್ಟಿದ್ದಾರೆ. ಬಟ್ ಏನಪ್ಪ ಈಗ ಕೆಟ್ಟ ದೃಷ್ಟಿ ಅಂತ ಹೇಳಿ ನಮ್ಮ ಜೊತೆನೇ ಇದ್ದವರೇ, ಬೇರೆ ಯಾರು ಬರಲ್ಲ. ನಮ್ಮ ಜೊತೆಲಿ ಇರುವಂತಹ ವ್ಯಕ್ತಿಗಳೇ ನಮ್ಮ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬಿಟ್ಟಿರ್ತಾರೆ. ಆ ಕೆಟ್ಟ ದೃಷ್ಟಿನ ದಾಟಿ ನಾವು ಮುಂದೆ ಬರ್ಬೇಕು ಅಂದ್ರೆ ತುಂಬಾನೇ ಕಷ್ಟಪಡ್ಬೇಕು. ಅಂದ್ರೆ ಹಿಂದೆ ನೀವು ತುಂಬಾನೇ ಕಷ್ಟಪಟ್ಟಿದ್ದೀರ. ಇಲ್ಲಿ ನೋಡಿ, ಇಲ್ಲಿ ಹಿಂದೆ ಒಬ್ಬ ಬೆನ್ ತಿರುಗಿಸಿ ಹೋಗ್ತಾ ಇದ್ದಾನೆ. ಅಂದ್ರೆ ಹಿಂದಿನ ನೀವು ನೀವು ನಡ್ಕೊಂಡ್ ಬರೋ ದಾರಿಯಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದೀರ. ತುಂಬಾ ಕಷ್ಟಪಟ್ಟು ಅದನ್ನ ನಾನು ಹಿಂದೆ ತಿರುಗಿ ನೋಡ್ಲೇಬಾರ್ದು, ನಾನು ಪಟ್ಟಿರೋ ಕಷ್ಟನ ನಾನು ಹಿಂದೆ ತಿರುಗಿ ನೋಡ್ಲೇಬಾರ್ದು ಅಂತ ಹೇಳಿ ಮುಂದೆ ಇಲ್ಲಿ ನಿಮಗೆ ಇಲ್ಲಿ ಸಿಗುವಂತಹ ಎಲ್ಲ ಆಪರ್ಚುನಿಟಿಗಳನ್ನ ನೀವು ಪಡ್ಕೊಂಡಿದ್ದೀರ, ಎಲ್ಲ ಆಪರ್ಚುನಿಟಿಗಳನ್ನ ಪಡ್ಕೊಂಡಿದ್ದೀರ. ಇಲ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ, ನಾ ಹೇಳಿದೆ ಬಿಸ್ನೆಸ್ ಆಗಿರ್ಬೋದು ಅಥವಾ ನಿಮ್ಮ ಯಾವುದೇ ಒಂದು ಕೆಲಸ ಆಗಿರ್ಬೋದು, ನೀವು ಹೋಗುವಂತ ದಾರಿಯಲ್ಲಿ ನೂರಾರು ಸಮಸ್ಯೆಗಳನ್ನ ಎದುರಿಸಿದ್ದೀರ, ನೀವು ಶ್ರಮ ಪಟ್ಟಿದ್ದೀರ, ನೀವು ಕಷ್ಟಪಟ್ಟಿದ್ದೀರ.
ನಿಮ್ಮ ಎಲ್ಲ ಕಷ್ಟಗಳಿಗೂ ನೀವು ನಾನು ಏನೇ ಬರಲಿ ನನ್ನ ಪ್ರಯತ್ನ ನಾನು ಬಿಡೋದಿಲ್ಲ, ನಾನು ಪ್ರಯತ್ನ ನಾನು ಮಾಡೇ ಮಾಡ್ತೀನಿ, ನಾನು ನನ್ನ ಕ್ರಿಯೇಟಿವಿಟಿ ಏನಿದೆ, ನನ್ನ ಕೆಲಸ ಏನಿದೆ, ನಾನು ಪ್ರಾಮಾಣಿಕವಾಗಿ ನನ್ನ ಕೆಲಸದಲ್ಲಿ ನಾನು ಭಾಗಿಯಾಗ್ತೀನಿ ಅಂತ ಹೇಳಿ ನಿಮ್ಮ ಎಷ್ಟೇ ಯಾರೇ ಏನೇ ತೊಂದರೆ ಕೊಟ್ಟರು ಸಹಿತ ಆ ಕೆಲಸದಲ್ಲಿ ನೀವು ಮುಂದೆ ಹೋಗಿದ್ದೀರಾ. ಹೋಗಿದ್ದೀರಾ ಅಂದಾಗ ಇಲ್ಲಿ ಯೂನಿವರ್ಸ್ ಮೆಜಿಷಿಯನ್ ನಿಮ್ಮ ಜೀವನದಲ್ಲಿ ಒಂದು ಜಾದು ಆಗಿದೆ. ಹಣದಲ್ಲಾಗಿರ್ಬೋದು ಅಥವಾ ನಿಮ್ಮ ರಿಲೇಶನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ. ತುಂಬಾನೇ ಸ್ಟ್ರಾಂಗ್ ಇದ್ದಾಗ ಯಾರೇ ಏನೇ ಮಾಡಿದ್ರು, ಎಷ್ಟೇ ಕೆಟ್ಟ ದೃಷ್ಟಿ ಬೀಳಿಸಿದ್ರು ಸಹಿತ ನಿಮ್ಮನ್ನು ಯಾವುದೇ ಥರದಲ್ಲಿ ಕುಗ್ಗಿಸೋಕ್ಕೆ ಸಾಧ್ಯ ಇಲ್ಲ. ಕುಗ್ಸೋಕೆ ಸಾಧ್ಯ ಇಲ್ಲ ಅಂದಾಗ ನೀವು ನಾನು ಏನೇ ಯಾರು ಏನೇ ಮಾಡಿದ್ರು ನಾನು ಜಯಿಸಬಲ್ಲೆ, ನಾನು ಒಳ್ಳೆ ದಾರಿ ಕಂಡ್ಕೊಂಡೆ ಕಂಡ್ಕೋತೀನಿ, ನಾನು ಒಳ್ಳೆ ದಾರಿಲಿ ಇದ್ದೇ ಇರ್ತೀನಿ ಅಂತ ಹೇಳಿ ನೀವು ಪ್ರಯತ್ನನ ಬಿಟ್ಟಿಲ್ಲ. ನಾನು ಅಂದರೆ ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಎನರ್ಜಿ, ನಿಮ್ಮ ಪ್ಯಾಷನ್, ನೀವು will power, ನಿಮ್ಮ will will power L ಯಾವುದನ್ನು ನೀವು ಬಿಟ್ಟಿಲ್ಲ. ಯಾರು ಏನೇ ಮಾಡಲಿ ನಾನು ನನ್ನ ದಾರಿಲಿ ಸ್ಟ್ರಾಂಗ್ ಇದ್ದೀನಿ, ನಾನು ನನ್ನ ಜೊತೆ ದೇವರಿದ್ದಾನೆ, ನಾನು ಚೆನ್ನಾಗಿ ಮಾಡ್ತೀನಿ, ಅವ್ರು ಏನು ಮಾಡಿದ್ರು ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ನೀವು ಮುಂದೆ ನುಗ್ಗಿದ್ದೀರ. ಅಂದರೆ ಇಲ್ಲಿ ನಿಮ್ಮ ಬಗ್ಗೆ ಕೆಟ್ಟ ದೃಷ್ಟಿಗಳು, ಅಂದರೆ ನಿಮ್ಮ ಬಗ್ಗೆ ಯೋಚನೆ ಮಾಡುವಂತಹ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನೀವು ಎಲ್ಲಿ ಇಷ್ಟು ನಿಮಗೆ ಅಪರ್ಚುನಿಟಿಗಳಿದಾವೆ, ಇಷ್ಟೆಲ್ಲ ನೀವು ಮಾಡ್ತಾ ಇದ್ದೀರಿ ಅಂದರೆ ನೀವು ಎಲ್ಲಿ ಹೋಗಬಾರ್ದು, ನೀವು ಏನು ಮಾಡಬಾರ್ದು, ನಾನು ಇವರನ್ನ ತಡಿಬೇಕು ಅಂತ ಹೇಳಿ ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಮುನ್ನುಗ್ತಾ ಇದ್ದೀರಾ ಅಷ್ಟು ಅವರು ನಿಮ್ಮನ್ನ ಕುಗ್ಗಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ, ಮೆಂಟಲ್ ಟಾರ್ಚರ್ ಮಾಡ್ತಾ ಇದ್ದಾರೆ. ನಿಮಗೆ ತುಂಬಾನೇ ಕಷ್ಟ ಕೊಡಬೇಕು ಅಥವಾ ಇವರಿಗೆ ಮುಂದೆ ಹೋಗಲೇಬಾರ್ದು, ಇವರು ಏನು ಮಾಡಿದ್ರು ನಾನು ಇವ್ರನ್ನ ತಡಿಬೇಕು. ರಿಲೇಶನ್ಶಿಪ್ಪಲ್ಲಿ ಬಂದ್ವಿ ಅಂದರೆ ಯಾರೋ ನೀವು ತುಂಬಾನೇ ಚೆನ್ನಾಗಿರುವಂತಹ ವ್ಯಕ್ತಿ ಇರ್ಬೋದು, ನಿಮ್ಮ ನಿಮ್ಮ ರಿಲೇಶನ್ಶಿಪ್ಪಲ್ಲಿ ಎಷ್ಟು ಖುಷಿಯಾಗಿದ್ರು ಅಷ್ಟು ಖುಷಿಯಾಗಿರೋಕೆ ನಿಮ್ಮನ್ನ ನಿಮ್ಮ ಜೊತೆ ನಿಮ್ಮ ಪಾರ್ಟ್ನರ್ ಜೊತೆ ಇನ್ನೊಬ್ರು ಯಾರೋ ಬಂದು ಮಧ್ಯವರ್ತಿಗಳು ಬಂದಿರ್ತಾರೆ. ಆ ವ್ಯಕ್ತಿಗಳು ಬಂದಾಗ ನಿಮ್ಮನ್ನ ಅವರು, ನಿಮ್ಮ ಶತ್ರುಗಳು ನಿಮ್ಮನ್ನು ಅವರ ಜೊತೆ ಸರಿಯಾಗಿ ಜೀವನ ಮಾಡಲು ಬಿಡೋದಿಲ್ಲ. ಆಮೇಲೆ ನೀವು ಬಿಸ್ನೆಸ್ ಮಾಡಕ್ ಬಿಡೋದಿಲ್ಲ, ಇವ್ರನ್ನ ನಾ ತುಳಿದು ಹಾಕೋಬೇಕು ಅಂತ ಹೇಳಿ ನೂರೆಂಟು ಪ್ರಯತ್ನ ಮಾಡ್ತಾ ಇದ್ದಾರೆ.
ನಿಮಗೆ ತೊಂದರೆ ಕೊಡುವಂತಹ ವ್ಯಕ್ತಿಗಳು ತುಂಬಾ ಸ್ಟ್ರಾಂಗ್ ಇದ್ದಾರೆ, ನಿಮಗೆ ತೊಂದರೆ ಕೊಡಲೇಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನೀವು ತುಂಬಾ ಹುಷಾರಾಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಈ ರೀಡಿಂಗ್ ಮಾಡುವಾಗ ಈ ದೀಪ ಒಡೆದೋಯ್ತು ಅಂದಾಗ ಇಲ್ಲಿ ತುಂಬಾ ನೆಗೆಟಿವ್ ಥಿಂಕಿಂಗ್ ಇದೆ, ನೆಗೆಟಿವ್ ಪ್ರಾಬ್ಲಮ್ ಇದೆ ಅಂತ ಇಲ್ಲಿ ಸೂಚನೆ. ದೃಷ್ಟಿ ಒಂದೇ ಅಲ್ಲ, ಸ್ವಲ್ಪ ಪ ನಿಮ್ಮ ಜೀವನದಲ್ಲಿ ಸ್ವಲ್ಪ ತೊಂದರೆ, ಯಾವ ಥರ ತೊಂದರೆ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಬಹುದು, ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಸಹಿತ ಮಾಡಿರ್ಬೋದು ಅನ್ನೋದನ್ನು ಇದು ಈ ದೀಪ ಹೋಗಿರೋದ್ರಿಂದ ಈ ಸೂಚನೆ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ತುಂಬಾ ಸ್ಟ್ರಾಂಗ್ ಇದ್ದಾರೆ, ನಿಮ್ಮ ನಿಮಗೆ ತೊಂದರೆ ಕೊಡಲೇಬೇಕು ಅಂತ ಹೇಳಿ ತುಂಬಾ ಕಷ್ಟಪಡ್ತಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಏಕೆಂದರೆ ರೀಡಿಂಗ್ ಮಾಡುವಾಗ ಈ ಥರ ದೀಪ ಹೋಯಿತು ಅಂತ ಹೇಳಿದರೆ ನಿಮ್ಮ ಕಡೆ ಇರೋರು, ನಿಮ್ಮ ಶತ್ರುಗಳು ತುಂಬಾ ಸ್ಟ್ರಾಂಗ್ ಇದ್ದಾರೆ, ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ಕು ಸಹಿತ ಮಾಡಬಹುದು ಅನ್ನೋದು ಇಲ್ಲಿ ತೋರಿಸ್ಕೊಡುತ್ತೆ. ನೀವು ತುಂಬಾ ಹುಷಾರಾಗಿರ್ಬೇಕು, ಕೇರ್ಫುಲ್ ಆಗಿರಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಎಷ್ಟೇ ಕೆಟ್ಟವರಾದರೂ ನಿಮಗೆ ನಿಮ್ಮ ಜೊತೆ ದೇವರಿದ್ದಾನೆ ಅನ್ನೋದಕ್ಕೆ ಈ ಕಾರ್ಡ್ಗಳೇ ಕಾರಣ. ಏಕೆಂದರೆ ಎಸ್ ಮೆಜಿಷಿಯನ್ ಬಂದಿದೆ ಮತ್ತು ಎಸ್ ಅಪ್ ಇದು ಬಂದಿದೆ. ಈ ಕಾರ್ಡ್ ತುಂಬಾ ಚೆನ್ನಾಗಿ ಬಂದಿದೆ. ಈ ಕಾರ್ಡ್ ಮುಖಾಂತರ ನಿಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋದು ಇಲ್ಲಿ ಈ ರೀಡಿಂಗ್ ಮುಖಾಂತರ ಹೇಳಬಹುದು.
ನೀವು ಯಾರ್ದಾರ ಜೊತೆ ಬಿಸ್ನೆಸ್ ಪಾರ್ಟ್ನರಲ್ಲೇ ಬಿಸ್ನೆಸ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಅವ್ರ ಜೊತೆ ಹೋಗಿ ಇವ್ರು ಹೀಗಲ್ಲ ಅವ್ರು ಹಾಗೆ ಅಂತ ಹೇಳಿ ಪ್ರಯತ್ನ ಮಾಡ್ತಿರ್ಬೋದು, ನಿಮ್ಮನ್ನು ಮೆಂಟಲ್ ಟಾರ್ಚರ್ ಮಾಡ್ತಿರ್ಬೋದು, ಅಥವಾ ನೀವು ಅವ್ರ ಜೊತೆ ಹೋಗ್ಲೇಬಾರ್ದು ಅಂತ ಹೇಳಿ ನಿಮಗೆ ಪ್ರಯತ್ನ ಮಾಡ್ತಿರ್ಬೋದು ಅವರಿಂದ. ಆಮೇಲೆ ಇಷ್ಟೆಲ್ಲ ಅವ್ರು ಏನೇ ಮಾಡಿದ್ರು ಸಹಿತ ನಿಮಗೆ ನೀವು ಪಟ್ಟಂತ ಕಷ್ಟಕ್ಕೆ ಜಸ್ಟಿಸ್ ಅಂದ್ರೆ ನೀವು ಪಟ್ಟಿರುವಂತಹ ಕಷ್ಟಕ್ಕೆ ನಿಮಗೆ ಇಲ್ಲಿ ಪ್ರತಿಫಲ ಸಿಗ್ತಾ ಇದೆ, ನ್ಯಾಯ ಸಿಗ್ತಾ ಇದೆ. ಅವ್ರು ಏನೇ ಮಾಡಿದ್ರು ದೇವರೊಬ್ಬ ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದ್ರೆ ಇಲ್ಲಿ ಎಷ್ಟೇ ಕಷ್ಟಪಟ್ಟು ನಾವು ಏನೇ ಮಾಡಿದ್ರು ಸಹಿತ ನಮಗೆ ಅವ್ರು ತೊಂದರೆ ಕೊಡೋಕ್ ಬಂದಿದ್ದಾರೆ ಅಂದ್ರೆ ಅವರಿಗೂ ಸಹಿತ ಅಂತಹ ಪರಿಸ್ಥಿತಿ ಇದ್ದೇ ಇರುತ್ತೆ. ಯಾಕೆಂದ್ರೆ ಈಗ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅನ್ನೋದು ದೇವ್ರಿಗೆ ಗೊತ್ತಿರುತ್ತೆ. ನಮ್ಮ ನಮ್ಮ ಜೊತೆ ಇರುವಂತಹ ನಮ್ಮ ನಾವು ನಂಬಿರುವಂತಹ ದೇವರುಗಳು ನಮಗೆ ತುಂಬಾನೇ ಸಪೋರ್ಟಿವ್ ಆಗಿರ್ತವೆ. ಈಗ ಎಷ್ಟೇ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂದ್ರೂ ಸಹಿತ ನಮ್ಮ ಕರ್ಮ ಅಂದ್ರೆ ನಮ್ಮ ಕರ್ಮ ಏನಿದೆ ಇಲ್ಲಿ, ನಮ್ಮ ಕರ್ಮ ಹೋಗುವವರೆಗೂ ಮಾತ್ರ. ಅದು ಕರ್ಮ ಹೋಯ್ತು ಅಂದ್ರೆ ಯಾರು ಏನೇ ಮಾಡಿದ್ರು ಯಾರು ಏನೇ ಬಿಟ್ರು ನಾವು ಪಟ್ಟಿರೋ ಕಷ್ಟಕ್ಕೆ ನ್ಯಾಯ ಅಂತೂ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಈ ಕಾರ್ಡುಗಳೇ ಕಾರಣ. ಆಮೇಲೆ ಏಸ್ ಆಫ್ ವಾಂಡ್ಸ್ ನಿಮಗೆ ಹೇಳ್ತಾ ಇದ್ದೆ, ಎಷ್ಟು ದೇವ್ರು ನಮ್ಮ ಜೊತೆ ಇದ್ದಾನೆ ಅಂತ ಅನ್ಕೊಂಡ್ರೆ ದೇವ್ರು ನಮ್ಮ ಜೊತೆ ಇದ್ದಾನೆ, ಇಲ್ಲ ಅಂತ ಅನ್ಕೊಂಡ್ರೆ ಇಲ್ಲ. ಅಂದ್ರೆ ಇವತ್ತು ನನಗೆ ನಮಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಅಂದ್ರೂ ಸಹಿತ ನಮ್ಮ ಜೊತೆ ನಾವು ನಂಬಿರುವಂತಹ ದೇವರು ಇರ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾರೇ ಎಷ್ಟೇ ಕೆಟ್ಟ ದೃಷ್ಟಿ ಬೀ ಬೀಳಿಸೋದು, ಯಾರೇ ಎಷ್ಟದಾಗಿ ಕೆಟ್ಟದಾಗಿ ನಮಗೆ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ಬೋದು, ನಮ್ಮ ಬಗ್ಗೆ ಏನೇ ಮಾಡ್ತಿರ್ಬೋದು, ಅವ್ರು ಏನೇ ಮಾಡಿದ್ರು ಅದು ತಾತ್ಕಾಲಿಕ ಅಷ್ಟೆ. ಇವತ್ತದು ಏನಪ್ಪಾ ಅಂದ್ರೆ ನಮ್ಮ ಬಗ್ಗೆ ಏನೇ ಮಾಡ್ತೀವಿ ಅಂತ ಹೇಳಿದ್ರು ಸಹಿತ ನಮ್ಮ ಜೊತೆ ದೇವರು ಇರುವಾಗ ನಮ್ಮ ಕರ್ಮ ತೊಳೆಯೋವರೆಗೂ ಅಷ್ಟೇ ಅವ್ರ ಅಟ್ಟಹಾಸ. ನಮ್ಮ ಕರ್ಮ ಎಲ್ಲ ಹೋಯ್ತು ಅಂದ್ರೆ ಅವ್ರು ನಾವು ಎಷ್ಟು ಪ್ರಯತ್ನ ಮಾಡಿರ್ತೀವೋ ಅಷ್ಟು ನಮ್ಮ ಕೈಯನ್ನ ಹಿಡಿಯುತ್ತೆ. ದೇವರು ನಮಗೆ ನಮಗೆ ಸಪೋರ್ಟ್ ಮಾಡ್ತಾನೆ ಅನ್ನೋದಕ್ಕೆ ಈ ಕಾರ್ಡೇ ಕಾರಣ. ಈಗ ಶತ್ರುಗಳು ನಮ್ಮ ಬಗ್ಗೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಿದಾರಲ್ಲ, ಅವರ ಅಟ್ಟಹಾಸ ಎಲ್ಲಿವರೆಗೂ ಇರುತ್ತೆ, ಅವರು ಎಲ್ಲಿವರೆಗೂ ನಮ್ಮ ಬಗ್ಗೆ ಕೇವಲ ಮಾತಾಡ್ತಾ ಹೋಗ್ತಾರೆ, ನಮಗೆ ಕೆಟ್ಟದ್ದನ್ನು ಬಯಸ್ತಾ ಹೋಗ್ತಾರೆ ಅನ್ನೋದು ಹೋಗ ಹೋಗ್ತಾರೆ ಅನ್ನೋದಕ್ಕೆ ಈ ಕಾರ್ಡ್ ಹೇಳ್ತಾ ಇದ್ದೀನಿ. ಸಾರಿ.
ಸಾರಿ, ಕೆಟ್ಟ ದೃಷ್ಟಿ ಇರ್ಬೋದು ಅಥವಾ ಕೆಟ್ಟ ಜನರ ಅಟ್ಟಹಾಸ ಇರ್ಬೋದು, ನಮ್ಮ ಜೀವನದಲ್ಲಿ ಅವ್ರು ನಮಗೇನೇ ತೊಂದರೆ ಕೊಡೋಕೆ ಬಂದಿರ್ಬೋದು. ಅವರು ಇನ್ನು ಎಷ್ಟು ದಿನದಲ್ಲಿ ಹೋಗುತ್ತಪ್ಪ ಅಂದರೆ, ಇಲ್ಲಿ ಇನ್ನು ಫಿಫ್ಟೀನ್ ಡೇಸ್ ಅಂದರೆ ಇನ್ನು ಹದಿನೈದು ದಿವಸದಲ್ಲಿ ಅವರು ನಿಮ್ಮ ನಿಮಗೆ ತೊಂದರೆ ಕೊಡೋದನ್ನ ನಿಲ್ಲಿಸ್ತಾರೆ. ನಿಮ್ಮ ಕರ್ಮ ಅಲ್ಲಿಗೆ ಮುಗ್ದಿದೆ ಅನ್ನೋದನ್ನ ಹೇಳ್ತಾ ಇದೆ. ಅಂದ್ರೆ ಇನ್ನು ಹದಿನೈದು ದಿವಸದಲ್ಲಿ ಅದು ನಿಮ್ಮ ಕ ಶತ್ರು ನಿಮ್ಮ ಶತ್ರು ನಿಮಗೆ ನಿಮ್ಮಿಂದ ದೂರ ಆಗ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಅಪ್ ಟು ಅದು ಅಕಸ್ಮಾತ್ ಇನ್ನೂ ಟೈಮ್ ಇತ್ತಪ್ಪ ಅಂದ್ರೆ ಅಪ್ ಟು ಫೈವ್ ವೀಕ್ಸ್, ಅಂದ್ರೆ ಇನ್ನು ಫೈವ್ ವೀಕ್ಸ್ ಅಲ್ಲಿ ನಿಮ್ಮ ಸಮಸ್ಯೆ ಏನಿದೆಯೋ ಆ ಸಮಸ್ಯೆ ಕೊಡ್ತಾ ಇರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಈ ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. Thank you, thank you so much.